ಸ್ವಾಗತ ನನ್ನ ಚಾನಲ್ಗೆ. ಬನ್ನಿ ಹಗ್ಗವನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಸೂಪರ್ ಚೀಲವನ್ನು ತೆಗೆದುಕೊಂಡು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಬೇಕು. ಕಟ್ ಮಾಡಿ ನೋಡಿ ನಾನು ಯಾವ ಥರ ಮಾಡಿದ್ದೀನಿ ಅಂತ. ಈ ಥರ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಎರಡೆರಡು ಸ್ಟ್ರಿಪ್ ತೊಗೊಂಡು ಆ ಕಡೆ ಒಂದು ಈ ಕಡೆ ಒಂದು ಎದುರು ಬದುರು ಇಟ್ಕೊಂಡು ನೋಡಿ ಈ ಥರ ತೊಗೋಬೇಕು. ತಗೊಂಡು ಇದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಈ ಥರ ಎದುರು ಬದುರು ಇದಕ್ಕೆ ಈ ಕಡೆ ಎರಡು ಪೀಸ್ ಈ ಕಡೆ ಎರಡು ಪೀಸ್ ತೊಗೋಬೋದು, ಇಲ್ಲ ಮೂರು ಪೀಸ್ ತೊಗೋಬೋದು. ಆದರೆ ಎದುರು ಬದುರು ಇಟ್ಕೋಬೇಕು, ಒಂದ್ರ ಮೇಲೆ ಒಂದು ಇಟ್ಕೊಂಡು ನೋಡಿ ನಾನು ಯಾವ ಥರ ಇಟ್ಕೊತೀನಿ ಅಂತ ನೋಡ್ಕೊಳ್ಳಿ. ಆ ಥರ ಎದುರು ಬದುರು ಅಂದರೆ ಈ ಥರನೇ ಎಷ್ಟು ಬೇಕಷ್ಟು ಇಟ್ಕೊಳ್ಳಿ, ಎಷ್ಟು ದಪ್ಪ ಬೇಕಷ್ಟು. ಮೂರು ಮೂರ್ದು ಬೇಕಂದರೆ ಈ ಕಡೆ ಮೂರು ಆ ಕಡೆ ಮೂರು ಇಟ್ಕೋಬೋದು, ಇಲ್ಲಾಂದರೆ ಎರಡು ಎರಡು ಇಟ್ಕೋಬೋದು. ನಮಗೆ ದಪ್ಪ ಯಾವ ಎಷ್ಟು ಸೈಜ್ ಬೇಕು ಅನ್ನೋದ್ರ ಮೇಲೆ ಇರುತ್ತೆ. ಮೊದಲಿಗೆ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ಎರಡು ಇಂದ ಹಗ್ಗ ಮಾಡೋಕ್ಕೆ ಬರ್ದಿರೋದು ಕೂಡ ಒಂದೊಂದೇ ಸ್ಟ್ರಿಪ್ ಹಾಕಿ ಮಾಡಿ. ಈಗ ಹಿಂಗೆ ಇಟ್ಕೊಂಡು ನೀಟಾಗಿ ತಿರುಗಿಸೋದಷ್ಟೆ, ನೀಟಾಗಿ ತಿರುಗಿಸ್ಬೇಕು. ಬರೀ ತಿರುಗಿಸ್ಬೇಕು ನೋಡಿ ನಾನು ಹೆಂಗೆ ತಿರುಗಿಸ್ತೀನಿ. ತಿರುಗಿಸಿ ತಿರುಗಿಸಿ ತಿರುಗಿಸಿದರೆ ಅದೊಂದು ಹತ್ರ ಆಗುತ್ತೆ ನೋಡಿ. ತಿರುಗಿಸೋದು ನೋಡಿ ಯಾವ ಥರ ತಿರುಗಿಸ್ತೀನಿ ಅಂತ. ಇದು ಮೊದಲಿಗೆ ಬೇಸ್ ಬೇಸ್ ಚೆನ್ನಾಗಿ ಇರಬೇಕು. ನೋಡಿ ಯಾವ ಥರ ತಿರುಗಿಸ್ತಿದ್ದೀನಿ ನಾನು, ಆ ಥರ ಇಟ್ಕೊಂಡು ತಿರುಗಿಸ್ಬೇಕು ಹಂಗೆ. ನೋಡಿ ಹೆಂಗೆ ತಿರುಗಿಸ್ಬೇಕು, ಹಂಗೆ ತಿರುಗಿಸ್ಬೇಕು ತಿರುಗಿಸ್ಬೇಕು. ಒಂದು ಗೇಣು ಮೇಲೆ ಆಗೋವರೆಗೂ ಅದು ತಿರುಗಿಸ್ಬೇಕು. ಉರಿ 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 ಮಾಡಬೇಕು. ಉರಿ ಅಂದರೆ ತಿರುಗಿಸ್ಬೇಕು ಆ ಸ್ಟ್ರಿಪ್ಸ್ನ. ಅವೆಲ್ಲ ಸೇರಿಸಿ ತಿರುಗಿಸಿದರೆ ಈ ಥರ ಆಗುತ್ತೆ. ಈಗ ನೋಡಿ, ಈಗ ಸುಮಾರು ಒಂದು ಗೇಣು ಮೇಲೆ ಆದಮೇಲೆ ನಾನು ಯಾವ ಥರ ತಿರುಗಿಸ್ತೀನಿ ಅಂತ ನೋಡಿ. ಇದು ಅಣಿ ಅಂತಾರೆ. ಇದರ ಮೊದಲು ಸ್ಟಾರ್ಟಿಂಗ್ ಹೆಂಗೆ ಮಾಡೋದು ಅಂತ. ಇದು ಸ್ಟಾರ್ಟಿಂಗ್ ನೋಡ್ಕೊಳ್ಳಿ ಚೆನ್ನಾಗಿ. ಉರಿ ತಿರುಗಿಸ್ತಾ ಇದೀನಿ ನೋಡಿ. ನಾನು ಕಾಲು ಕೆಳಗೆ ಇಟ್ಕೊಂಡು ಎರಡು ಕೈಯಿಂದನೂ ಒಂದು ಕಡೆ ತಿರುಗಿಸ್ತೀನಿ, ನಿಮಗೆ ಗೊತ್ತಾಗಲಿ ಅಂತ. ಆಮೇಲೆ ನಿಮಗೆ ಬಂದುಬಿಡುತ್ತೆ, ಸ್ವಲ್ಪ ನೋಡ್ಕೊಳೋವರೆಗೂ. ಈ ಹಗ್ಗಗಳು ಎಲ್ಲರಿಗೂ ಬೇಕು ನೋಡಿ. ಈ ಥರ ಆದಮೇಲೆ ಇಷ್ಟ ಆದಮೇಲೆ ಇನ್ನು ಒಂದೆರಡು ಸುತ್ತು ಟೈಟಾಗಿ ತಿರುಗಿಸ್ಬೇಕು. ಅದು ಲೂಸ್ ಇರಬಾರ್ದು, ಲೂಸ್ ಯಾವುದೇ ಕಾರಣಕ್ಕೆ ಇರಬಾರ್ದು, ಬಿಚ್ಕೊಂಬಿಡುತ್ತೆ ಹಗ್ಗ.
ಬಿಚ್ಚೋಗುತ್ತೆ ಸಡಿಲ ಆದರೆ, ಸಡಿಲ ಇರಬಾರ್ದು. ನೋಡಿ, ಕಾಲಿನ ಸಹಾಯದಿಂದ ಟೆಸ್ಟ್ ಮಾಡ್ತಾ ಇದ್ದೀನಿ. ಇದು ಅಣಿ, ಅಣಿ ಅಂತಾರೆ, ಫೌಂಡೇಶನ್ ಅಂದ್ರದ್ದು, ಹಗ್ಗದ ಫೌಂಡೇಶನ್. ಆಮೇಲೆ ನೋಡಿ, ಆ ಥರ ತಿರುಗಿಸ್ಕೊಂಡ್ರೆ ಹಗ್ಗ ಏನಿಲ್ಲ. ನೋಡಿ, ಈಗ ಈ ಥರ ಆ ಥರ ತಿರುಗಿಸಿದರೆ ಹಗ್ಗ ಬರುತ್ತೆ. ನೋಡಿ ನೋಡಿ, ಇದು ಅಣಿ, ಇದು ಫೌಂಡೇಶನ್. ಈ ಥರ ನೋಡಿದ್ರಲ್ವ, ಹಂಗೆ ಹಂಗೆ ಚೆನ್ನಾಗಿ ಮತ್ತೆ ಉರಿ ಸಡ್ಲ ಆಗಬಾರ್ದು, ಮತ್ತೆ ಟೈಟ್ ಮಾಡ್ಕೊಳ್ಬೇಕು. ಸಡ್ಲ ಇದ್ದರೆ ತಿರುಗಿಸ್ಬೇಕು. ನೋಡಿ, ಆದಷ್ಟು ಕೊದೆ ತಿರುಗಿಸ್ಕೊಂತೆ ಟೈಟಾಗಿ ತಿರುಗಿದ್ರೆ ನೀಟಾಗಿ ಈ ಥರ ತಿರುಗಿಸ್ಬೇಕು. ರೌಂಡ್ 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 ತಿರುಗಿಸಿ ನೋಡಿ, ನಾನು ಹಂಗೆ ಹಿಡ್ಕೊಂಡಿದ್ದೀನಿ ಹಗ್ಗ. ನೋಡಿ, ಈಗ ಬಂತಲ್ಲ. ಈಗ ಇಲ್ಲಿಂದ ನೋಡಿ, ಆ ಕಡೆ ಈ ಕಡೆ ಸೇರ್ಸ್ಕೊಂತ ಸೇರ್ಸ್ಕೊಂತ ಪೀಸ್ಗಳು ಆ ಕಡೆ ಎರಡೋ ಮೂರೋ ಇರುತ್ತಲ್ಲ, ಅದ್ರಾಗ ಒಂದೊಂದು ಕಡೆ ಆದ ಆಗೋದಂಗೆಲ್ಲ ನೀವು ಒಂದೊಂದು ಪೀಸು ಸೇರಿಸ್ಬೇಕು. ಯಾವ ಥರ ಸೇರಿಸ್ಬೇಕು ಅಂತ ನೋಡ್ಕೊಳ್ಳಿ. ಇದ್ರಾಗ ನೋಡಿಕೊಂಡ್ರೆ ನಿಮ್ಗೆ ಗೊತ್ತಾಗೋದು. ಒಂದು ಸತಿಯಿಂದ ಎರಡು ಸತಿ ನೋಡ್ಕೊಳ್ಳಿ, ಬರುತ್ತೆ. ಅಷ್ಟೇ, ಏನಿಲ್ಲ. ಹಗ್ಗ ನೋಡ್ಕೊಂಡು ಕಟ್ ಮಾಡಿ. ಇದು ಸ್ವಲ್ಪ ಹಾ ಪೇಷನ್ಸ್ ಇರಬೇಕು, ಹಾರ್ಡೇ ಇರುತ್ತೆ. ನೋಡಿ, ನಾನು ಹೆಂಗೆ ಸೇರಿಸ್ತೀನಿ, ಹೆಂಗೆ ಉರಿ ಮಾಡ್ತೀನಿ ಅಂತ ನೋಡಿ, ಈ ಥರ ನೋಡಿ ಮಾಡಿ ನೋಡ್ಕೊಂಡು ಬರುತ್ತೆ. ಇನ್ನೇನಿಲ್ಲ, ಇಷ್ಟೇ ನೋಡಿ, ಹಗ್ಗ ರೆಡಿ ಆಯಿತು. ಆಮೇಲೆ ಲಾಸ್ಟಿಗೆ ಗಂಟು ಹಾಕೋದು. ಗಂಟು ಹಾಕಿದರೆ ಹಗ್ಗ ಮುಗೀತು. ನೋಡಿ, ಗಂಟು ಹಾಕಬೇಕು. ನಾನು ಯಾವ ಥರ ಹಾಕ್ತೀನಿ ನೋಡಿ ಕಲ್ತ್ಕೊಳ್ಳಿ ಅಷ್ಟೇ. ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ.